ನಾನು ಅಂಜನಿ ಸೋಮಣ್ಣ ಅಂತ, ಕರ್ನಾಟಕ ರಾಜ್ಯ ಪ್ರದೇಶ ಕುರುಬ ಸಂಘದ ಪ್ರಧಾನ ಕಾರ್ಯದರ್ಶಿ. ವಿಚಾರ ಇವತ್ತೇನು ಸಚಿವ ಸಂಪುಟ ಸಭೆಯಲ್ಲಿ ಜಾತಿ ಜನಗಣತಿ ವರದಿಯನ್ನು ಅನುಷ್ಠಾನಗೊಳಿಸೋಕ್ಕೆ ಇವತ್ತು ಸದನ ಕರೆದಿದ್ದಾರೆ. ಇದನ್ನು ಎಲ್ಲ ಜಾತಿಗಳ ಆರ್ಥಿಕ, ಶೈಕ್ಷಣಿಕ ಮತ್ತು ಅವರ ಸ್ಥಿತಿಗತಿಗಳನ್ನು 2015ರಲ್ಲಿ ಏನು ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಸರ್ಕಾರದಲ್ಲಿ ಸಮೀಕ್ಷೆಯನ್ನು ಮಾಡಿದರು. ಆ ಸಮೀಕ್ಷೆ ಸಾರ್ವಜನಿಕ ಚರ್ಚೆಗೆ ಬಿಡಬೇಕು, ಅದನ್ನು ಅನುಷ್ಠಾನ ಮಾಡಬೇಕು ಅಂತ ನಾನು ಇಡೀ ಸಮುದಾಯ ಪರವಾಗಿ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಈ ಒಂದು ವಿಚಾರಕ್ಕೆ ಸುದ್ದಿಗೋಷ್ಠಿಯನ್ನು ಕರೆದಿದ್ದೀನಿ. ಈ ಪ್ರಬಲ ಜಾತಿಗಳ ವಿರೋಧವನ್ನು ಸರ್ಕಾರ ಗಣನೆಗೆ ತೆಗೆದುಕೊಳ್ಬಾರ್ದು. ಇದು ನಿಜವಾಗ್ಲೂ ಎಲ್ಲ ಹಿಂದುಳಿದ ಜಾತಿಗಳ ಒಂದು ಅವರ ಭವಿಷ್ಯವನ್ನು ಬರೆಯುವಂಥ ಸಮೀಕ್ಷೆ ಇದಾಗಿದೆ. ಅವರ ಮಕ್ಕಳ ಮತ್ತು ಅವರ ಉದ್ಯೋಗಕ್ಕೆ, ವಿದ್ಯಾಭ್ಯಾಸಕ್ಕೆ ಮತ್ತು ರಾಜಕೀಯ ಪ್ರಾತಿನಿಧ್ಯಕ್ಕೆ ಎಲ್ಲಕ್ಕೂ ಈ ಸಮೀಕ್ಷೆ ಅನುಕೂಲ ಆಗುತ್ತೆ. ಅದನ್ನು ಅನುಷ್ಠಾನಗೊಳಿಸಲೇಬೇಕು. ಈ ಸರ್ಕಾರ ಕೂಡ ಪ್ರಣಾಳಿಕೆಯಲ್ಲಿ ಹೇಳಿದೆ, ನಾವು ಈ ಥರ ಜಾತಿ ಜನಗಣತಿಯನ್ನು ಬಿಡುಗಡೆ ಮಾಡ್ತೀವಿ ಅನ್ನೋ ಉದ್ದೇಶವನ್ನು ಪ್ರಣಾಳಿಕೆಯಲ್ಲಿ ಹೇಳಿತ್ತು. ಸನ್ಮಾನ್ಯ ರಾಹುಲ್ ಗಾಂಧಿ ಅವರು ಕೂಡ ಜಾತಿ ಜನಗಣತಿ ಮಾಡಬೇಕು ಅನ್ನೋ ಇಚ್ಛೆಯನ್ನು ವ್ಯಕ್ತಪಡಿಸಿದ್ದಾರೆ. ಹಾಗೆ ಸಿದ್ದರಾಮಯ್ಯನವರ ಬಹುದಿನದ ಆಸೆ ಕೂಡ ಇದಾಗಿದೆ. ಆದ್ದರಿಂದ ಅವರು ಅನುಷ್ಠಾನಗೊಳಿಸ್ತಾರೆ ಅನ್ನೋ ಒಂದು ನಂಬಿಕೆ ಕೂಡ ನಮ್ಮಲ್ಲಿದೆ. ಅವರು ಎಲ್ಲ ಹಿಂದುಳಿದ ಜಾತಿಗಳ SC, ST, OBC, minority ಎಲ್ಲರಿಗೂ ಇದು ಒಳ್ಳೇದಾಗಲಿ ಅನ್ನೋ ಉದ್ದೇಶದಿಂದ ಅದು ಆಗ್ತಾ ಇದೆ. ಇದು ಆಗಬೇಕು. ಯಾರೇ ವಿರೋಧ ಮಾಡಿದ್ರು ಅದನ್ನು ಅನುಷ್ಠಾನ ಮಾಡಬೇಕು ಅನ್ನೋದು ನಮ್ಮ ಒಕ್ಕಲನ್ನ ಒತ್ತಾಯ. ಈಗ ಇದು ಯಾರೋ ಒಬ್ಬರು ಅಥವಾ ಯಾರೋ ಒಂದು ಜನಾಂಗದವರಾಗಲಿ ಅಥವಾ ಒಂದು ಪಾರ್ಟಿಯವರಾಗಲಿ ಮಾಡಿರುವಂಥ ಸಮೀಕ್ಷೆ ಅಲ್ಲ. ಸರ್ಕಾರದ 165 ಕೋಟಿ ತೆರಿಗೆ ಹಣವನ್ನು ವೆಚ್ಚ ಮಾಡಿ DCಗಳು, ಎಲ್ಲ ಏನು ಈ ಸರ್ವೆ ಮಾಡುವಂಥ ಅಧಿಕಾರಿಗಳು, ಟೀಚರ್ಸ್ ಇರ್ಬೋದು, ಬೇರೆ ಅಫಿಷಿಯಲ್ಸ್ ಇರ್ಬೋದು, ಅವರಿಗೆಲ್ಲ ಟ್ರೈನಿಂಗ್ಸ್ ಕೊಟ್ಟು ಯಾವ ರೀತಿ 54 ಅಂಶಗಳನ್ನು ಒಳಗೊಂಡಂಥ ಇದು ಕಾಂತರಾಜ್ ಅವರ ಏನು ವರದಿ ಇತ್ತಲ್ಲ, ಅದನ್ನು ಪ್ರತಿಯೊಂದು ಪಾಯಿಂಟನ್ನು, ಬರೀ ಜಾತಿ ಒಂದೇ ಅಲ್ಲ, ಇದರಲ್ಲಿ ಅವ್ರ ಉದ್ಯೋಗ ಆಗಿರ್ಬೋದು, ಆರ್ಥಿಕವಾಗಿ ಆಗಿರ್ಬೋದು, ಜಮೀನು ಎಷ್ಟಿದೆ, ವಿದ್ಯಾಭ್ಯಾಸ ಏನು ಮಾಡಿದ್ದಾರೆ, ಎಲ್ಲ ಅಂಶಗಳನ್ನು ತೆಗೆದುಕೊಂಡು ಅವರು ಯಾವ ಈ ಸಮಾಜದಲ್ಲಿ ಯಾವ ಮಟ್ಟದಲ್ಲಿದ್ದಾರೆ ಅನ್ನೋದನ್ನು ಸಮೀಕ್ಷೆ ಆಗಿದೆ. ಅದು ಬರೀ ಜಾತಿ ಸಮೀಕ್ಷೆ ಅಲ್ಲ. ಇದನ್ನು ತಪ್ಪಾಗಿ ಅರ್ಥೈಸ್ತಾ ಇದ್ದಾರೆ, ಅದು ತಪ್ಪದು. ಅವರು ಎಷ್ಟಿದ್ದಾರೆ, ಅವ್ರ ಜಾತಿಗೆ ಅನುಗುಣವಾಗಿ ಅವ್ರಿಗೂ ಅನುಕೂಲ ಕೊಡಲಿ. ನಾವು ಯಾರು ಕೊಡೋದು ಬೇಡ ಅಂತ ನಾವು ಯಾರ ಮೇಲೆ ವಿರೋಧ ಮಾಡ್ತಿಲ್ಲ. ನಮಗೆ ಬರೋ ಪಾಲು ನಮ್ಗೆ ಕೊಡಲಿ. ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತೇಳಿ ಅಂಬೇಡ್ಕರ್ ಅವರ ಸಂವಿಧಾನದಲ್ಲಿ ಏನಿದೆ ಅದು ನಮ್ಗೆ ಬರಬೇಕಾದ ಪಾಲನ್ನು ಕೊಡಿ. ನಾವೇನು ನಿಮ್ಮ ತಟ್ಟೆ ಕೈ ಹಾಕ್ತಾ ಇಲ್ಲ ಸ್ವಾಮಿ. ನಮ್ಮ ಪಾಲು, ನಮ್ ಬರ್ಬೇಕಾದ ಪಾಲನ್ನು ಕೊಡಿ, ನಮ್ಮ ಒತ್ತಾಯ ಅಷ್ಟೇ. ಇದರಲ್ಲೇನು ಯಾರನ್ನೇನು ವಿರೋಧ ಮಾಡೋದು ಪ್ರಶ್ನೆನೇ ಇಲ್ವೇ?
ನಾವ್ಯಾಕೆ ವಿರೋಧ ಮಾಡ್ತೀವಿ? ವರದಿ ಯಾರ ಕೈಲಿದೆ? ಈಗ ಮೊನ್ನೆ ಅಷ್ಟೇ ಮಿನಿಸ್ಟರ್ ಕ್ಯಾಬಿನೆಟಲ್ಲಿ ಕೊಟ್ಟಿದ್ದಾರೆ ವರದಿನ. ಬೇರೆ ಯಾರಿಗೂ ಗೊತ್ತೇ ಇಲ್ವಲ್ಲ. ಅವ್ರಿಗೆ ಹೆಂಗೆ ಹೆಂಗೆ ಏನು ಯಾವ ರೀತಿ ವಿರೋಧ ಮಾಡ್ತಾರೆ? ಯಾವ ಕಾರಣಕ್ಕೆ ವಿರೋಧ ಮಾಡ್ತಾರೆ ಅವರು? ಅವ್ರಿಗೆ ಗೊತ್ತೇ ಇಲ್ವಲ್ಲ ವರದಿಯಲ್ಲಿ ಏನಿದೆ ಅಂತ. ಅವ್ರಿಗೆ ಗೊತ್ತಿಲ್ಲದೇ ವಿರೋಧ ಮಾಡಿದ್ರೆ ಅದಕ್ಕೆ ಅರ್ಥನೇ ಇಲ್ಲ.
ಮುಂದೆ
ತಗೊಳ್ಳಿಲ್ಲ, ನಾವು ಹೋರಾಟ ಮಾಡೇ ಮಾಡ್ತೀವಿ. ನಾವು ಇಡೀ ರಾಜ್ಯದಲ್ಲಿ ನಮ್ಮ ಹಿಂದುಳಿದ ಏನು ಶೋಷಿತ ವರ್ಗಗಳೇನಿದಾವೆ, ಎಲ್ಲ ಕಡೆ ಸಂಘಟನೆ ಇದ್ದಾವೆ. ನಾವೇನು ಮಾಡ್ತೀವಿ, ನಮ್ಮ 65% ಜನ ಏನಿದ್ದಾರೆ, ಇವ್ರ ಓಟಿಂದಾನೆ ಎಲ್ಲ MLAಗಳು ಗೆಲ್ಲಬೇಕಾದ್ರೆ. ನಮ್ಗೆ ಯಾರು ವಿರೋಧ ಮಾಡ್ತಾರೆ ಅವ್ರು ನಾವು ವಿರೋಧ ಮಾಡ್ತೀವಿ. ಮುಂದಿನ ದಿನಗಳಲ್ಲಿ ಅವ್ರ ರಾಜಕೀಯ ಇದನ್ನ ಅಂತ್ಯಗೊಳಿಸ್ಬೇಕಾಗತ್ತೆ. ಇದು ಪಾರ್ಟಿ ಪಾರ್ಟಿ ಅಂತಿಲ್ಲ, ಇದು ಪಾರ್ಟಿ ಇಲ್ಲ. ನಮ್ಮ ಸವಲತ್ತಿಗೋಸ್ಕರ ನಾವು ಹೋರಾಟ ಅಷ್ಟೇ. ನಾವು ಯಾರು ವಿರೋಧನೂ ಅಲ್ಲ, ಯಾವ ಕಾಂಗ್ರೆಸ್ ವಿರೋಧ ಅಲ್ಲ, BJP ವಿರೋಧ ಅಲ್ಲ, JDS ವಿರೋಧ ಅಲ್ಲ. ನಾವು ನಮ್ಮ ಸವಲತ್ತು ನಮಗೆ ಕೊಡಿ, ಸಂವಿಧಾನದಲ್ಲಿ ಏನಿದೆ ಅದನ್ನು ನಮಗೆ ಕೊಡಿ ಅಷ್ಟೇ ನಮ್ಮ ಒತ್ತಾಯ. ಬೇರೆ ಯಾವ ಕಾರಣನೂ ಇಲ್ಲ. ಈ ಕಾರಣಕ್ಕೋಸ್ಕರ ನಾವು ಕೇಳ್ತಾ ಇದೀವಿ. ಆಮೇಲೆ ಮುಂದುವರೆದಿಂದ ಒಂದು ಮಾತು ಹೇಳ್ತಿದ್ವಿ. 18ರಲ್ಲಿ ಅಕ್ಟೋಬರಲ್ಲಿ ಈ ವರದಿ ತಯಾರಾಯಿತು. ಆಗ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು. ಅವರು ಪುಟ್ಟರಂಗ ಶೆಟ್ಟರು ಮಿನಿಸ್ಟರ್ ಆಗಿದ್ದರು. ಅವರು ವರದಿನೇ ತಗೊಳ್ಳಿಲ್ಲ. ಇವತ್ತು ಸರಿ ಇಲ್ಲ ಅಂತ ಮಾತಾಡೋಕೆ ಅವ್ರಿಗೆ ನೈತಿಕತೆ ಇದೆ? ವರದಿ ತಗೊಳ್ಬೇಕಾಗಿತ್ತು. ಅಲ್ಲಿ ಏನಿದೆ ಏನಿಲ್ಲ ಅನ್ನೋದು ಚರ್ಚೆಗೆ ಬಿಡಬೇಕಾಗಿತ್ತು. ಅವತ್ತು ಅವರು ತಗೊಳಕ್ಕೆ ತಯಾರಿಲ್ಲ. ಈಗ ಅವರು ಕ್ಯಾಬಿನೆಟಲ್ಲಿ ಮಂಡಿಸಿದ ಮೇಲೆ ಇವರು ಮಾತಾಡ್ತಾರೆ. ಇವ್ರ ಬಳಿ ಸಮೀಕ್ಷೆ ಇದೆಯಾ? ವರದಿ ಇದೆಯಾ ಅವ್ರ ಹತ್ರ? ಇಲ್ವಲ್ಲ. ಅವ್ರಿಗೆ ಯಾರು ಕೊಟ್ಟರು ವರದಿನ? ಯಾವ ರೀತಿ ಹೇಳ್ತಾರೆ ಅವರು? ಅವ್ರಿಗೆ ಮಾತಾಡೋಕೆ ಏನು ನೈತಿಕತೆ ಇದೆ? ಅದು ವರದಿ ನೋಡಿದಾರ ಅವರು? ಸಚಿವ ಸಂಪುಟದಲ್ಲಿ ಅವ್ರೇನು ಸಚಿವರಾ ವರದಿ ತಗೊಳಕ್ಕೆ? ಇಲ್ವಲ್ಲ. ಅವ್ರು ಮಾತಾಡೋದ್ರಲ್ಲಿ ಕೇಂದ್ರ ಮಂತ್ರಿಯಾಗಿ ಅವ್ರು ಮಾತಾಡೋದ್ರಲ್ಲಿ ಸ್ವಲ್ಪ ಯೋಚನೆ ಮಾಡಿ ಮಾತಾಡಬೇಕಾಗುತ್ತೆ. ಮೈನಾರಿಟಿ, ಬ್ಯಾಕ್ವರ್ಡ್ ಕ್ಲಾಸು ಎಲ್ಲರೂ ಓಟು ತಗೊಂಡು ಅವರು ಸರ್ಕಾರ ಮಾಡ್ತಾ ಇದ್ದಾರೆ. ಅವರ ಸವಲತ್ತುಗಳಿಗೆ ಇವರು ವಿರೋಧ ಮಾಡೋದಾದ್ರೆ ನಾಳೆ ಇವ್ರ ನಾಯಕತ್ವ ನಮ್ಗೆ ಯಾಕೆ ಬೇಕಾಗಿದೆ? ಇದನ್ನ ಪ್ರಶ್ನೆ ಮಾಡ್ಬೇಕಾಗುತ್ತಲ್ವಾ? ಯಾರೆಲ್ಲಕ್ಕೂ ಸರ್, ನಾವು ಸರ್ಕಾರ ಮಾಡಲಿಲ್ಲ ಅಂದ್ರೆ ಸರ್ಕಾರಕ್ಕೂ ನಾವು ವಿರೋಧ ಮಾಡ್ತೀವಿ. ನಾವು ಮಣ್ಣು ಅನುಷ್ಠಾನ ಮಾಡಲೇಬೇಕು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂದರೆ, ಇವತ್ತು 4,09,500 ಕೋಟಿ ಕರ್ನಾಟಕದ ಬಡ್ಜೆಟ್ ಇದೆ. ನಾವು ಯಾರ್ಯಾರು ಎಷ್ಟೆಷ್ಟು ಜನಸಂಖ್ಯೆ ಇದ್ದಾರೆ ಅವ್ರಿಗೆ ಕಾರ್ಯಕ್ರಮ ಕೊಡಲಿ. ಬಡ್ಜೆಟಲ್ಲಿ ನಮ್ಮ ಪಾಲು ಏನಿದೆ ನಮಗೆ ಕೊಡಲಿ, ಬೇರೆಯವ್ರ ಪಾಲು ಬೇರೆಯವ್ರಿಗೆ ಕೊಡಲಿ. ನಾವೇನು ಅವ್ರ ಪಾಲು ನಮಗೆ ಕೊಡಿ ಅಂತ ನಾನು ಹೇಳೋದು, ಅದ್ರಲ್ಲಿ ಏನು ನ್ಯೂನತೆಗಳಿದ್ರೆ ಪರಿಶೀಲನೆ ಮಾಡಲಿ, ಅದು ಸರಿಪಡಿಸ್ಲಿ. ನಾವು ಅದನ್ನೇ ಸರಿ ಅಂತ ನಾವೇನು ಒತ್ತ ಇದನ್ನು ನಾವು ನೋಡಿಲ್ವಲ್ಲ, ನಮಗೆ ಗೊತ್ತಿಲ್ವಲ್ಲ, ಅದನ್ನ ಚರ್ಚೆ ಬಿಡಿ. ನೀವು ವಿಧಾನಮಂಡಲದಲ್ಲಿ ಚರ್ಚೆ ಮಾಡಿ, ಹೊಸ ಹೊಸ ಒಂದು ವಿಶೇಷ ಅಧಿವೇಶನ ಕರೀರಿ, ಆಮೇಲೆ ಪಬ್ಲಿಕ್ಕು ಬಿಡಿ, ಇದನ್ನ ಚರ್ಚೆ ಆಗಲಿ. ನಾವು ಅದ್ರ ಬಗ್ಗೆ ವಿರೋಧನೇ ಇಲ್ಲ. ನಾವೇನಂದ್ರೆ ಸಮೀಕ್ಷೆನ ಅನುಷ್ಠಾನಗೊಳಿಸಿ.
ಸರಿಪಡಿಸಿ, ನಾವು ಅದ್ರಲ್ಲಿ ವಿರೋಧ ಇಲ್ವಲ್ಲ.
ಸರ್, ಇದ್ರದ್ದು ವರದಿ ತಮಗೆ
ಆ ಥರ ಅಲ್ಲ ಸರ್, ನಾನು ಹೇಳೋದು ವರದಿ ನಾನು ನೋಡಿಲ್ಲಲ್ವಾ?
ಅಲ್ಲ, ಜನಸಂಖ್ಯೆ, ಇಷ್ಟು ಜನಸಂಖ್ಯೆ
ಅಂತ ಹೇಳ್ತಾ ಇದ್ದಾರೆ. ಅದು ಎಷ್ಟು ಸರಿ ಇಲ್ಲ ನೋಡ್ಬೇಕಲ್ವ, ವರದಿ ನೋಡಿದ್ಮೇಲೆ ಗೊತ್ತಾಗ್ತದೆ.
ಅಲ್ಲ, ಕೆಲವರು ಹೇಳ್ತಾರೆ.
ಹಂಗೆ ಹೆಂಗಾಗತ್ತೆ ಸರ್? ಈಗ ಎಷ್ಟು ಈ ವರದಿ ಪ್ರಕಾರ ಎಷ್ಟಿದೆ ಸರ್? ತಮ್ಮ ತಮ್ಮ ಇದಕ್ಕೆ ಎಷ್ಟು ಬಂದಿದೆ ಸರ್? ಎಷ್ಟು ಕೋಟಿ ಬಂದಿದೆ? 6 ಕೋಟಿ ಚಿಲ್ಲರೆ ಬಂದ್ಬಿಟ್ಟಿದೆ ಅಲ್ವಾ ಸರ್? ನಾನು ಹೇಳ್ಬೋದು ನಮ್ದು 2 ಕೋಟಿ ಇದೆ.